ಟಿವಿ ನೈನರು.
ಈರುಳ್ಳಿ ಬೆಳೆದ ರೈತರಲ್ಲಿ ಕಣ್ಣೀರು. ನಮಸ್ತೆ ಸ್ನೇಹಿತರೆ, ನೋಡಿ ನಮ್ಮ ಗೌರಾಪುರದ ರೈತರದ ಪರಿಸ್ಥಿತಿ ಏನಾಗಿದೆ ಅಂತೇಳಿ. ಈರುಳ್ಳಿ ಬೆಳೆದು ಕಂಗಾಲಾಗಿ ಇವತ್ತು ಬೆಳೆದಂಥ ಒಂದು ಬೆಳೆಗೆ ಬೆಲೆ ಸಿಗದೆ ಬೆಳೆದಂಥ ಬೆಳೆಯನ್ನು ನಾವಿವತ್ತು ನಾಶ ಮಾಡ್ತಾ ಇದ್ದೀವಿ. ಎಲ್ಲ ಬಡ್ಕಂತಾರೆ ರೈತರು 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 ಅಂತ. ಅವ್ರು ಬೆಳೆದಂಥ ಬೆಳೆಗೆ ಯಾರು ಸಹ ಬೆಂಬಲ ಬೆಲೆ ಕೊಡೋದಾಗ್ಲಿ, ಅವರಿಗೊಂದು ಸಪೋರ್ಟನ್ನು ಕೊಡೋದಾಗ್ಲಿ ಇಲ್ಲ, ಹೇಳ್ಕಣಕ್ ಮಾತ್ರ. ನೋಡ್ರಿ ಇವತ್ತು ಪರಿಸ್ಥಿತಿ ಏನಾಗಿದೆ ರೈತರದು. ನೋಡ್ರಿ ನಮ್ಮ ರೈತರು ದಯಾನಂದವ್ರು ಇಲ್ಲೇ ಇದ್ದಾರೆ. ಅಣ್ಣ, ಯಾಕಣ್ಣ ಎಲ್ಲ ಇದು ಮಾಡ್ತಿದ್ರಿ?
ಏನ್ ಬೆಳೆ ಇದೇ ಇಲ್ವಲ್ಲ, ರೇಟ್ ಇಲ್ಲ, ಎಲ್ಲ ಎಲ್ಲ ಕೆಟ್ಟು ಹೋಗ್ತೈತೆ.
ಹಾಂ, ಎಷ್ಟು ಬರುತ್ತೆ ಒಂದು ವರ್ಷಕ್ಕೆ ಖರ್ಚು? ಖರ್ಚು ಎಷ್ಟು ಬರುತ್ತೆ ಒಂದು ವರ್ಷಕ್ಕೆ?
ಇದೆಲ್ಲ ಎಕರೆಗೆ ನಲ್ವತ್ತೈವತ್ತು ಸಾವಿರ ರೂಪಾಯಿ ಬರ್ತೈತೆ ಈರುಳ್ಳಿ ಬೆಳೆಯೋಕೆ.
ಹ್ಞೂ ನೋಡಿ, ವರ್ಷಕ್ಕೆ ನಲವತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ.
ಒಂದು ಎಕರೆ.
ಬೆಳೆ ಇಲ್ಲ, ಬೆಳೆ ಬಂದರೂ ಸಹ ಬೆಲೆ ಇಲ್ಲ. ಹ್ಞೂ ನೋಡಿ, ಬೆಳೆದಂಥ ಬೆಲೆಯನ್ನು ನಾವು ಏನು ಮಾಡಬೇಕು ರೈತರು? ವಿಪರ್ಯಾಸ ಇದು ನಮ್ಮ ರೈತರ ಪರಿಸ್ಥಿತಿ. ದಯವಿಟ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ. ರೈತರಿಗೆ ಯಾವುದೇ ಬೆಳೆ ಆಗಿರಲಿ, ಅದಕ್ಕೆ ಒಂದು ಬೆಂಬಲ ಬೆಲೆ ಅಂತ ಇದ್ದರೆ ಮಾತ್ರ ರೈತರು ಮುಂದೆ ಯಾವುದೇ ಒಂದು ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಸೊ ಭಾಳ ಕಷ್ಟ ಇದೆ. Thank you.